ಒಟ್ಟು ಯಾವ್ಯಾವ ಜಿಲ್ಲೆದು ಅಂತಲೂ ಬೇಕಾದ್ರೆ ಹೇಳ್ತೀನಿ ನಾನು, ಯಾವ್ಯಾವ ಜಿಲ್ಲೆದು ಎಷ್ಟೆಷ್ಟು ಓಟ್ ಇದೆ ಅಂತ. ಕೊಡಗು 3829, ಕೊಡಗು ಎರಡು ಥರ 31 ಡಿಸೆಂಬರ್ಗೆ ಒಂದು ಪಟ್ಟಿನ ರಿಲೀಸ್ ಮಾಡ್ತಾರೆ. 6ನೇ ತಾರೀಕು ನಾವು ಕೊಟ್ಟಂತಹ ಅಪ್ಲಿಕೇಶನನ್ನೆಲ್ಲ ಸೇರಿಸಿದ್ದಾರೆ, ಅದನ್ನು ಫೈನಲ್ ಲೀಸ್ಟ್ ಆಗಿ ಕೊಟ್ಟಿಲ್ಲ. ಸೇರಿಸಿರೋದನ್ನು ಮಾತ್ರ ನಾನು ಹೇಳಿ.
31 ಡಿಸೆಂಬರ್.
ಇದು 6/5 ಮೊನ್ನೆ 4 ದಿನದ ಕೆಳಗಡೆ, 5 ದಿನದ ಕೆಳಗಡೆ 6/5. ಕೊಡಗು 3829, ಚಿಕ್ಕಮಗಳೂರು 10,871, ದಕ್ಷಿಣ ಕನ್ನಡ ಮಂಗಳೂರು 18,780,
ಸರ್, ಒಂದು ನಿಮಿಷ. 15,000.
18,780.
18,780, ಉಡುಪಿ 16,603, ದಾವಣಗೆರೆ 2.5 ತಾಲೂಕದು 6,510, ಶಿವಮೊಗ್ಗ 25,199. ಎಲ್ಲ ಜಿಲ್ಲೆಗಿಂತ ನಮ್ಮದು ಜಾಸ್ತಿ.
ಶಿವಮೊಗ್ಗ ಹೋದ್ಸರಿ ಎಷ್ಟಿತ್ತು ಸರ್?
ಹೋದ ಸಲ 32,000 ಆಯಿತು, ಈ ಸಲ 6,000 ಕಡಿಮೆ ಆಗಿದೆ, 6,000 ಕಡಿಮೆ ಆಗಿದೆ.
ಅದೇ ಹೇಳಿದ್ದು, ಇನ್ನೂ ಕಡಿಮೆ ಆಯ್ತಲ್ಲ.
ಅಡಿಷನಲ್ ಲಿಸ್ಟ್ ಬರಬೇಕು.
ಈಗ ಇದಲ್ಲದೆ ಇನ್ನೂ ಒಂದಷ್ಟು ಇನ್ಕ್ಲೂಡ್ ಆಗ್ಬೋದು ಅಂತ ಇದೆ.
19ಕ್ಕೆ ಲಾಸ್ಟ್ ಬರುತ್ತೆ.
16ಕ್ಕೆ ಲಾಸ್ಟ್, ಅದೇ 16 ಕೊಡ್ತಾರೆ, 16 ಕೊಡ್ತಾರೆ.
ಅಲ್ಲ, ಹೊಸ ಲಿಸ್ಟು.
ನಮ್ಮದು ಒಂದು ಇದನ್ನು ಗಮನಿಸಬೇಕಾಗಿರೋದು, ಶಿವಮೊಗ್ಗ ಅಂದರೆ ಹಳೆ ಶಿವಮೊಗ್ಗ, ಹೊನ್ನಾಳಿ ಚನ್ನಗಿರಿನ ಸೇರ್ಕೊಂಡಂಗೆ ನಮ್ಮದು ಈ ವರ್ಷನೂ ನಾವು 33,000 ತನಕ ಹೋಗಿದ್ದೀವಿ. ಹೊನ್ನಾಳಿ ಚನ್ನಗಿರಿನ ಸೇರ್ಕೊಂಡಂಗೆ 33,000 ತನಕ ನಮ್ಮದು ಓಟು ನಮ್ಮ ಶಿವಮೊಗ್ಗ ಜಿಲ್ಲೆದು. ನೀವು ದಕ್ಷಿಣ ಕನ್ನಡ, ಉಡುಪಿ ಯಾವುದೇ ನೋಡಿದ್ರು, ನೀವು ಕೊಡಗು, ಚಿಕ್ಕಮಗಳೂರು ಯಾವುದೇ ನೋಡಿದ್ರು, ನಾವು ಅತಿ ಹೆಚ್ಚು ಮತದಾರರನ್ನ ನೋಂದಣಿ ಮಾಡಿರೋದು ಶಿವಮೊಗ್ಗ. ಮತ್ತು ಅದರೊಳಗೆ ಶಿವಮೊಗ್ಗ ನಗರದಲ್ಲಿ ಅತಿ ಹೆಚ್ಚು ಮತದಾರರಿರೋದು. ನೀವೇನು ಒಂದು ಚಿಕ್ಕಮಗಳೂರ್ದು ಒಟ್ಟು ಜಿಲ್ಲೆದು ಹೇಳ್ತೀರೋ, ಬರೀ ಶಿವಮೊಗ್ಗ ನಗರದ ಅಷ್ಟಿದೆ. ಶಿವಮೊಗ್ಗ ನಗರದ ಮತದಾರರ ಸಂಖ್ಯೆನೇ ಹತ್ತತ್ರ 9,000 ಇದೆ, 9,000 ಮತದಾರರಿದ್ದಾರೆ.
ಸರ್, ಈಗ ಈ JDS ಮತ್ತು ಬಿಜೆಪಿ ಜಂಟಿಯಾಗಿ ಪ್ರಚಾರ ಕಾರ್ಯನ ಹೇಗೆ?
ಇದು ನಾನು ಹೇಳಿದೆ 30 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಒಟ್ಟಿಗೆ ಎಲ್ಲೆಲ್ಲಿ ಮಾಡಬೇಕು ಅನ್ನೋವಂಥದ್ದು ಒಂದಷ್ಟು ಚಿಂತನೆಗಳಾಗಿದೆ. ನಾವು JDS ಸೇರಿ ಮಾಡುವಂಥದ್ದು ಎಲ್ಲಿ, ಮತ್ತೆ 30 ಕ್ಷೇತ್ರಕ್ಕೆ ಓಡಾಡಬೇಕಾಗಿರೋದ್ರಿಂದ JDSನ ಭೋಜೇಗೌಡರು ನಮ್ಮ ಅಭ್ಯರ್ಥಿಗಳು ಶಿಕ್ಷಕರ ಕ್ಷೇತ್ರಕ್ಕೆ, ಅವರೊಂದು ಭಾಗದಿಂದ ನಾವೊಂದು ಭಾಗದಿಂದ, ಆ ಥರದ ಒಟ್ಟು ಯೋಚನೆಗಳು ನಡೀತಾ ಇದೆ. ಅಷ್ಟು 30 ವಿಧಾನಸಭಾ ಕ್ಷೇತ್ರವನ್ನು ನಾವು ಕೇವಲ 18 ದಿನದಲ್ಲಿ ಕವರ್ ಮಾಡಬೇಕಾಗಿದೆ, ಕೇವಲ 18 ದಿನದಲ್ಲಿ. ಹಾಗಾಗಿ ಇಬ್ಬರು ಸೇರಿ ಮಾಡುವಂಥದ್ದನ್ನು ಕೂಡ ಚಿಂತನೆಗಳು ನಡೀತಾ ಇದೆ.
ಪ್ರಜ್ವಲ್ ರೇವಣ್ಣ ಕೇಸು.
ಸಾಕು.